ತಾನು ಜನ್ಮ ನೀಡಿದ್ದ ಮಗನ ಸಾವಿನ ಬಳಿಕ ಆತನ ಅಂತ್ಯಕ್ರಿಯೆಗೆ ಹಣ ಮತ್ತು ಸಂಬಂಧಿಕರಿಲ್ಲದೆ ಆಸ್ಪತ್ರೆಯಲ್ಲಿ ಪರದಾಡಿ ಕೊನೆಗೆ ವೈದ್ಯಾಧಿಕಾರಿಗಳಲ್ಲಿ ಅಂತ್ಯಕ್ರಿಯೆ ನಡೆಸಿಕೊಡುವಂತೆ ಪತ್ರ ಬರೆದು ಬಡ ಮಹಾತಾಯಿಯೋರ್ವಳು ಬೇಡಿಕೊಂಡಿರುವ ಮನ ಕಲಕುವ ಘಟನೆಯೊಂದು ಬೆಳಗಾವಿ ನಗರದಲ್ಲಿ ಇಂದು ನಡೆದಿದೆ. ಹೌದು, ಇಂತಹ ಹೃದಯ ವೈದ್ರಾವಕ ಘಟನೆ ಬೆಳಗಾವಿಯಲ್ಲಿ ಜರುಗಿದ್ದು, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಮರಕುಂಬಿ ಗ್ರಾಮದ ನೀಲವ್ವ ಎನ್ನುವ ಮಹಿಳೆಯು ತಾನು ಹೆತ್ತ ಮಗನಿಗೆ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಕಳೆದ ಹದಿನೈದು ದಿನಗಳ ಹಿಂದೆ ಬೆಳಗಾವಿಯ ಜಿಲ್ಲಾಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿತ್ತು. ಆದರೆ ಮಗ ಹಠಾತ್ವಾಗಿ ಶುಕ್ರವಾರ ತೀರಿಕೊಂಡಿದ್ದಾನೆ. ಮಗನ ಅಂತ್ಯಕ್ರಿಯೆ ಮಾಡಲು ನೀಲವ್ವ ಅವರಿಗೆ ಯಾವ ಸಂಬಂಧಿಕರು ಇಲ್ಲದೆ ಇರುವುದರಿಂದ ಹಾಗೂ ಹಣ ಇಲ್ಲದಿರುವುದರಿಂದ ಒಂದು ದಿನ ಬಿಮ್ಸ್ ಆಸ್ಪತ್ರೆಯ ಶವಾಗಾರದಲ್ಲಿ ಮೃತ ಮಗನ ಶವವನ್ನ ಇರಿಸಲಾಗಿತ್ತು. ಬಳಿಕ ವೈದ್ಯಾಧಿಕಾರಿಗಳಲ್ಲಿ ಪತ್ರವೊಂದನ್ನ ಬರೆದು ನನ್ನ ಮಗನ ಅಂತ್ಯಕ್ರಿಯೆ ನಡೆಸಿಕೊಡುವಂತೆ ಹೆತ್ತ ಕರುಳು ಬೇಡಿಕೊಂಡಿದ್ದಾಳೆ.
ನಿನ್ನ ನನ್ನ ಏನು ತಿಕಾನಿಲ್ಲಂತ ಬೇಡಿಕೆ ಹಿಡ್ಕಂದ್ರ ನನ್ನ ಮಗನ ನಿನ್ನೆ ರಾತ್ರಿ ಹನ್ನೊಂದು ಗಂಟೆದಾಗ ತೀರ್ಕೊಂಡಿ. ನಾ ಬೇಡಿಕೆ ಬೇಡ್ಕೊಳ್ಳೋಣ ನಿನಗ ದೈದ ಮಂದಿ ಬಂತು, ಬೆಳಗಾವಿ ಊರ್ದ ಐದು ಮಂದಿ ಬಂತು. ಓ ನನ್ನ ಮಗನ, ಅಯ್ಯಯ್ಯೋ ನನ್ನ ಕುಸ ನನ್ನ ಕುಸ ನಾ ಮನೆಗೆ ಒಬ್ಬಾಕೆ ಹೋಗು. ಅವನ ವಯಸ್ಸ ಯಪ್ಪ ಮೂವತ್ತೈದು.
ಹ್ಞೂ
ಅವನ ಹೆಸರ ಈಶುನಾಥ್ ರೀ. ನನ್ನ ಹೆಸರ ನೀಲವ್ವ ಶಿವಲಿಂಗಪ್ಪ ಗುರುಕನವ್ರಿ. ನಮ್ಮ ಮನ್ಯಾನ ಅವ್ರ ಹಾರ್ಟ್ ಆಗಿ ತಿರ್ಕೊಂಡ ಈ ಎಂಟನೇ ತಾರೀಕಿಗೆ ಇಪ್ಪತ್ತೈದನೇ ತಾರೀಕು ರೀ
ಹ್ಞೂ
ಹಾರ್ಟ್ ಆಗೈತೆ ರೀ. ಅವರು ತೀರ್ಕೊಂಡಾರ. ಎಂಟು ತಿಂಗಳಾತು ರೀ ನಮ್ಮ ಮನ್ಯಾನ ಅವ್ರು ತೀರ್ಕೊಂಡ್ರಿ.
ಹ್ಞೂ
ಇಪ್ಪತ್ತೈದನೇ ತಾರೀಕು ಎಂಟು ತಿಂಗ್ಳಾಕತ್ರಿ.
ಹ್ಞೂ ನಿಮ್ಮ ನಿಮ್ಮ ಈಗ ನಿಮ್ಗೆ ಮತ್ತೆ ಯಾರಿಲ್ಲ?
ಯಾರೂ ಇಲ್ರಿ.
ನೀವು
ಇವ ಮಗ, ನಾನು ಮಗಳನ್ನ ಒಬ್ಬಾಕಿನ ಮೂಡ್ಲಿ ಕೊಟ್ಟಿದ್ದೇನೆ ರೀ.
ಹ್ಞೂ
ಆಕಿದು ಆಕಿ ಗಂಡ ಸತ್ತನ್ರಿ.
ಹ್ಞೂ
ಮಕ್ಕಳ ಸಣ್ಣ ಎರಡು ಮಕ್ಕಳ ಇಟ್ಕೊಂಡು ಬಾಳೆ ಮಾಡ್ತಾರೆ ರೀ. ಈ ಬಾಡಿಗೆ ಮನ್ಯಾಗ್ರ ರೀ, ಹೊಲ ಇಲ್ರಿ ಅವ್ರದ್ದು.
ಹ್ಞೂ ನಿಮ್ಗೆ ಯಾರು ಸಹಾಯ ಯಾರು ಮಾಡಿರಿ?
ಸಾಯಿ ನಮ್ಗೆ ಇಲ್ಲಿ ಗೌರ್ಮೆಂಟ್ ಬೆಳಗಾವಿ ಊರ ತಾಲೂಕಿನ ಮಂದಿ ನಮ್ಗೆ ಸಹಾಯ ಮಾಡೈತ್ರಿ. ಬೆಳಗಾವಿ ಊರವ್ರು ಹೆಸರು ರೀ, ಈ ಸತ್ತನ ಹೆಸರು ಗುರುಕನವ್ರು ಮಾಡಿದಾರ್ರಿ ನಮ್ಗೆ.
ಹ್ಞೂ
ಅವ್ರದ ಪುಣ್ಯ ರೀ. ನನ್ನ ಮಗಳನ್ನ ನಿನ್ನಿಂದ ಡಾಕ್ಟರ್ ಸಾಹೇಬ್ರು ಹೋಗಿ ನೀನು ಪೊಲೀಸ್ ಕಂಪ್ಲೇಂಟ್ ಆಕತ್ತೆ ಅಂದ್ರಿ.
ಹ್ಞೂ
ನಮ್ಗೆ ಇಲ್ಲಿ ಬೇಡ್ಕೊಂಡೇನ್ರಿ, ನನ್ನ ಮಗನ ಹೆಂಗೆ ಮಾಡ್ತೀರಿ ಮಾಡ್ರಿ, ನಿಮಗೆ ಗೌರ್ಮೆಂಟ್ಗೆ ಅಡ್ಮಿಟ್ ಮಾಡಿದೇನಂತ ಬೇಡ್ಕೊಂಡ್ರಿ.
ಹ್ಞೂ
ಈ ಬೆಳಗಾವಿ ತಾಲೂಕಿನ ಮಂದಿ ನನಗೆ ಸಹಾಯ ಮಾಡಿ ನನ್ನ ಮಗಳನ್ನ ದಂಡ ಮಾಡಾಕತ್ತಾರೆ.
ಹ್ಞೂ ಹ್ಞೂ ನಿಮ್ಮ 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 ಹಿಂದೆ ಮುಂದೆ ಯಾರು ಇಲ್ಲ ರೀ ಮತ್ತೆ?
ನಮಸ್ಕಾರ. ನಮ್ಮ ಮನೆ ಅಂತಿಕ್ ರೀ, ನಮ್ಮ ಮನೆ ಅಂತಿಕ ಆಜು ಬಾಜು ಈಚೆ ಕಡೆ ತೀರ್ಕೊಂಡನ್ರಿ.
ಹ್ಞೂ
ನನ್ನ ಗಂಡ ತೀರ್ಕೊಂಡನು. ಇವ ಒಬ್ಬ ಮಗ ರೀ, ಒಬ್ಬಾಕಿ ಮಗಳು ರೀ.
ಇ- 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 ಇ-
ಹ್ಞೂ ರೀ. ಇಲ್ಲಿ ದವಾಖಾನಿಗೆ ಬರೋಣ ಅವಂಗ ಸೆರೆ ಕುಡ್ದು ಇದಾಗೈತೆ ಅಂತ ಹೇಳ್ರಿ.
ಹ್ಞೂ.
ಮತ್ತು ರಿವರ್ ಬಾದಾಗ್ಯದ ಅಂತ ಹೇಳ್ರಿ.
ಹ್ಞೂ.
ಆ ಬ ಈ ನಿನ್ನೆ ಎ ಸಿ ರೂಮಿಗೆ ನಾವು ಬದುಕುದ್ಲು ಅಂತ ಹೇಳ್ರಿ. ಅವರೆಲ್ಲ ಟ್ರೀಟ್ಮೆಂಟ್ ಕೊಟ್ರಿ ರೀ, ಅವ್ನು ಬದುಕಲಿಲ್ಲ ರೀ.
ಹ್ಞೂ ಓಕೆ.
ಈಗ ನಮ್ಗೆ ಬೆಳಗಾವಿ ಊರವರು, ಜಿಲ್ಲಾ ತಾಲ ಜಿಲ್ಲಾದವರು ನಮಗೆ ಸಹಾಯ ಮಾಡಾಕತ್ತಾರೆ ರೀ. ನನ್ನ ಮಗನ್ನ ನಾನು ಏನು ತಿಕಾಣ ಇಲ್ದಕ್ಕೆ ನಾನು ಇವ್ರಿಗೆ ಬೇಡಿಕೆ ಬೇಡ್ಕೊಂಡನ್ರಿ.
ಓಕೆ.